iPhone 17 ಆದರೆ ಲಾಂಚ್ ಆಯಿತು. ಅದರಲ್ಲಿ ಏನೇನು ಚೇಂಜಸ್ ಆಗಿದೆ ಅಂತ ನಾನು ಇವತ್ತು ನಿಮಗೆ ಹೇಳ್ತೀನಿ ಬನ್ನಿ. iPhone 16ಗೆ ಕಂಪೇರ್ ಮಾಡಿದ್ರೆ iPhone 17 ಅಲ್ಲಿ ಬಹಳ ಚೇಂಜಸ್ ಆಗಿದೆ. iPhone 16 base model 128 GB storage ಆದ್ರೆ ಇತ್ತು. ಈ ಸಲ iPhone 17 ಆದ್ರೆ 256 GBಗೆ ಬೇಸ್ ಮಾಡಲ್ ಆಗಿ ಲಾಂಚ್ ಮಾಡಿದ್ದಾರೆ. ಅಂದ್ರೆ iPhone 16 ನ ಕಂಪೇರ್ ಮಾಡಿದ್ರೆ 7,000 ಕಮ್ಮಿ ಇದೆ iPhone 17 ಅನ್ನೋದು. ಅಂದ್ರೆ 7,000 ಅಮೌಂಟ್ ಕಮ್ಮಿ ಇದೆ. ಮತ್ತೆ ಇನ್ನೊಂದು ಫೋನ್ ಲಾಂಚ್ ಮಾಡಿದ್ದಾರೆ, iPhone 17 ಪ್ಲಸ್ ರೀಪ್ಲೇಸ್ ಆಗಿ iPhone 17 ಏರ್ ನಾದ್ರೆ ಲಾಂಚ್ ಮಾಡಿದ್ದಾರೆ. ಅದರ ಪ್ರೈಸ್ ಕೂಡ ಜಾಸ್ತಿನೇ ಇಟ್ಟಿದ್ದಾರೆ. ಅಂದ್ರೆ 1,20,000, ಅಂದ್ರೆ 1,19,900, ಆಲ್ಮೋಸ್ಟ್ ಆಲ್ 1,20,000. ಅಂದ್ರೆ ಅದು ಸ್ಲಿಮ್ಮೆಸ್ಟ್ ಫೋನ್ ಅದು. ಅಂದ್ರೆ S25 edge ಕಿಂತ ಸ್ಲಿಮ್ ಆಗಿದೆ. S25 Edge 5.8 mm, iPhone 17 Air ಆದ್ರೆ 5.6 mm. ಇದೇ ಸ್ಲಿಮ್ಮೆಸ್ಟ್ ಫೋನ್. ಈಗ ಸದ್ಯದಲ್ಲಿ ಮಾರ್ಕೆಟ್ ನಲ್ಲಿ ಇರೋದು ಐಫೋನ್ ಅಲ್ಲಿ ಸ್ಲಿಮ್ಮೆಸ್ಟ್ ಫೋನ್ ಅಂದ್ರೆ ಇದೆ. ಪ್ರೋ ಮಾಡಲ್ ಆದ್ರೆ 5,000 ಹೆಚ್ಚಿಗೆ ಆಗಿವೆ. Pro Max, new Pro Max 1,34,900. ಅದೇ ಪ್ರೋ ಮ್ಯಾಕ್ಸ್ ಹೋಗ್ತೀವಿ ಅಂತಂದ್ರೆ 1,49,900 ರೂಪಾಯಿ ಆದ್ರೆ ಇದೆ. ಈಗ ಚೇಂಜಸ್ ಬಗ್ಗೆ ಮಾತಾಡೋಣ. ಅಂದ್ರೆ iPhone 16 ಅಲ್ಲಿ ನಾವು ಕಂಪ್ಲೇಂಟ್ ಮಾಡಿದ್ವಲ್ಲ, ಆ ಚೇಂಜಸ್ ನೆಲ್ಲ iPhone 16 ಅಲ್ಲಿ ಕಂಪ್ಲೇಂಟ್ ಮಾಡಿದ್ರು ಬಹಳ ಜನ, ಅದನ್ನೆಲ್ಲ ಇಲ್ಲಿ ತಂದಿದ್ದಾರೆ. ಸೆಪ್ಟೆಂಬರ್ 19 ಆದ್ರೆ ಇದು ಸೇಲಿಗೆ ಆದ್ರೆ ಬರ್ತವೆ. ಪ್ರೀ ಆರ್ಡರ್ ನ ಸೆಪ್ಟೆಂಬರ್ 12 ಆದ್ರೆ ಪ್ರೀ ಆರ್ಡರ್ ಆದ್ರೆ ಮಾಡಿಕೊಳ್ಬಹುದು. iPhone 17 ಬಗ್ಗೆ ಈಗ ಮಾತಾಡೋಣ. iPhone 16 ಅಲ್ಲಿ ಆದ್ರೆ 60 ಹರ್ಟ್ಸ್ ರಿಫ್ರೆಶ್ ರೇಟ್ ಇತ್ತು. ಈ iPhone 17 ಅಲ್ಲಿ 120 ಹರ್ಟ್ಸ್ ರಿಫ್ರೆಶ್ ರೇಟ್ ನಾದ್ರೆ ಹಾಕಿದ್ದಾರೆ. ಮತ್ತೆ ಸ್ಕ್ರೀನ್ ಸೈಜ್ ಕೂಡ ಇನ್ಕ್ರೀಸ್ ಆಗಿದೆ. 6.1 ಇಂಚಸ್ ಇದ್ದಿದ್ದು 6.3 ಇಂಚಸ್ ಆದ್ರೆ ಇನ್ಕ್ರೀಸ್ ಆಗಿದೆ. ಇದರಲ್ಲಿ ಪ್ರೋ ಮ್ಯಾಕ್ಸ್ ನಲ್ಲಿ ಯೂಸ್ ಮಾಡುವ, ಅಂದ್ರೆ ಪ್ರೋ ಮ್ಯಾಕ್ಸ್ ನಲ್ಲಿ ಯೂಸ್ ಮಾಡುವ ಡಿಸ್ಪ್ಲೇನ ಇದರಲ್ಲಿ ಕೂಡ ಯೂಸ್ ಮಾಡಿದ್ದಾರೆ. ಅಂದ್ರೆ ನಾನ್ ಪ್ರೋ ನಲ್ಲಿ ಕೂಡ ಯೂಸ್ ಮಾಡಿದ್ದಾರೆ. ಅದೇ ಪ್ರೋ ಮೋಷನ್ ಡಿಸ್ಪ್ಲೇ. ಪ್ರೊಸೆಸರ್ ಬಂದು A19 chip ಆದ್ರೆ ಯೂಸ್ ಮಾಡಿದ್ದಾರೆ. ಇನ್ನ ಫ್ರಂಟ್ ಕ್ಯಾಮ್ರಾ ಅಲ್ಲಿ ಬಂದ್ರೆ ಕೂಡ ಚೇಂಜಸ್ ಆಗಿದೆ. ಅಂದ್ರೆ iPhone 16 ಅಲ್ಲಿ ಆದ್ರೆ 12 ಮೆಗಾ ಪಿಕ್ಸೆಲ್ ಆದ್ರೆ ಇತ್ತು. ಈ ಸಲ iPhone 17 ಅಲ್ಲಿ ಆದ್ರೆ 18 ಮೆಗಾ ಪಿಕ್ಸೆಲ್ ಸೆಲ್ಫಿ ಕ್ಯಾಮ್ರಾ ಆದ್ರೆ ಹಾಕಿದ್ದಾರೆ. ಇದನ್ನ ಸೆಂಟರ್ ಸ್ಟೇಜ್ ಕ್ಯಾಮ್ರಾ ಕೂಡ ಅಂತಾರೆ. ಅಂದ್ರೆ ನೀವು ಫ್ರೆಂಡ್ಸ್ ಎಲ್ಲ ಸೇರಿ ಫೋಟೋ ತೆಗೆದುಕೊಳ್ಬೇಕಾದ್ರೆ ಬಹಳ ಜನ ಇದ್ದಾಗ ಏನಾಗುತ್ತೆ ಅಂದ್ರೆ ಆಟೋಮೆಟಿಕ್ ಆಗಿ ಇದೇ ಸ್ವಿಚ್ ಆಗುತ್ತಂತೆ ಅಲ್ಟ್ರಾ ವೈಡ್ ಆಂಗಲ್ ಗೆ. ಮತ್ತೆ ಇದರಲ್ಲಿ ಸ್ಟೆಬಿಲೈಸೇಷನ್ ಮೋಡ್ ಕೂಡ ಇಂಪ್ರೂವ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಫ್ರಂಟ್ ಕ್ಯಾಮ್ರಾದಲ್ಲಿ. ಇನ್ನ ಬ್ಯಾಕ್ ಕ್ಯಾಮ್ರಾಗ್ ಬಂದ್ರೆ ಮೇನ್ ಕ್ಯಾಮ್ರಾ 48 ಮೆಗಾ ಪಿಕ್ಸೆಲ್, 16 ಅಲ್ಲಿ ಆದ್ರೆ 12 ಮೆಗಾ ಪಿಕ್ಸೆಲ್ ವೈಡ್ ಆಂಗಲ್ ಇತ್ತು. ಈ ಸಲ ಆದ್ರೆ 48 ಮೆಗಾ ಪಿಕ್ಸೆಲ್ ಆದ್ರೆ ವೈಡ್ ಆಂಗಲ್ ಅಲ್ಲಿ 17 ಸೀರೀಸ್ ನಲ್ಲಿ ಕೊಟ್ಟಿದ್ದಾರೆ. ಮತ್ತೆ ಚಾರ್ಜಿಂಗ್ ಸ್ಪೀಡ್ ನ ಕೂಡ ಇನ್ಕ್ರೀಸ್ ಮಾಡಿದಾರೆ ಅಂತ ಹೇಳ್ತಿದ್ದಾರೆ. ಅದು ಬಂದಾಗಲೇ ಗೊತ್ತಾಗೋದು. 20 ಮಿನಿಟ್ಸ್ ಗೆ 50% ಚಾರ್ಜಿಂಗ್ ಆದ್ರೆ ಆಗುತ್ತಂತ ಹೇಳ್ತಿದ್ದಾರೆ. ಈಗ ಐಫೋನ್ ಏರ್ ಬಗ್ಗೆ ಮಾತಾಡೋಣ. ಇದು ಟೈಟಾನಿಯಂ ಫ್ರೇಮ್ ಇಂದ ಆಗಿದೆ. ಇದು ಕಾಸ್ಟ್ ಕೂಡ ಪ್ರೈಸ್ ಜಾಸ್ತಿ ಇಟ್ಟಿದ್ದಾರೆ. 1,20,000 ಆದ್ರೆ ಪ್ರೈಸ್ ಕಾಸ್ಟ್ ಜಾಸ್ತಿ ಆಯ್ತು. ಇದರಲ್ಲಿ ಸಿಮ್ ಇರೋದಿಲ್ಲ, ಅಂದ್ರೆ ಈ ಸಿಮ್ ಆದ್ರೆ ಇದರಲ್ಲಿ ಯೂಸ್ ಮಾಡ್ತಾರೆ. 5.6 mm ಥಿಕ್ನೆಸ್ ಆದ್ರೆ ಇರುತ್ತೆ ಇದು. ಇವರು ಬ್ಯಾಟರಿ ಕೆಪಾಸಿಟಿ ಆದ್ರೆ ಎಲ್ಲಿ ಮೆನ್ಷನ್ ಮಾಡಿಲ್ಲ. ಇದ್ರ ಜೊತೆಗೆ ಇನ್ನೊಂದು ಬ್ಯಾಟರಿ ಪ್ಯಾಕ್ ಆದ್ರೆ ಬರುತ್ತೆ. ಫುಲ್ ಏನ್ ಚಾರ್ಜ್ ಮಾಡಲ್ಲ, 65% ಆದ್ರೆ ಚಾರ್ಜ್ ಮಾಡುತ್ತೆ. ಅದಕ್ಕೆ 12,000 ಕೊಡ್ಬೇಕು ಎಕ್ಸ್ಟ್ರಾ. 12,000 ಅಂದ್ರೆ ಎಕ್ಸ್ಟ್ರಾ ಅಂದ್ರೆ ಬಹಳ ಪ್ರೈಸ್ ಆಯ್ತು ಅನ್ಸುತ್ತೆ ನನಗೆ. Back camera 48 mega pixel, front camera ಬಂದು 18 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಆದ್ರೆ ಇದೆ. ಪ್ರೊಸೆಸರ್ ಆದ್ರೆ ಪ್ರೋ ಮಾಡಲ್ ಅಲ್ಲಿ ಯೂಸ್ ಮಾಡಿರೋದೇ A19 processor ಆದ್ರೆ ಯೂಸ್ ಮಾಡಿದ್ದಾರೆ. GPU core ಆದ್ರೆ ಕಡಿಮೆ ಮಾಡಿದ್ದಾರೆ. ಪ್ರೋ ಮಾಡಲ್ ಆದ್ರೆ 6 GPU core ಆದ್ರೆ ಇರುತ್ತೆ. ಇದು ನಾನ್ ಪ್ರೋ ನಲ್ಲಿ 5 GPU core ಆದ್ರೆ ಇದೆ. CPU same 6 core CPU. ಈ A19 processor ಎಲ್ಲ 3 ನ್ಯಾನೋಮೀಟರ್ ಟೆಕ್ನಾಲಜಿ ಪ್ರೊಸೆಸರ್ ಮೇಲೆ ಬಿಲ್ಡ್ ಆಗಿರೋದು. ಮತ್ತೆ ಇದರಲ್ಲಿ ಎರಡು ಹೊಸ ಚಿಪ್ ಗಳ ಬಗ್ಗೆ ಕೂಡ ಮಾತಾಡಿದ್ದಾರೆ. N1 chip ಆದ್ರೆ ಯೂಸ್ ಮಾಡಿದ್ದಾರೆ. ಇದು ವೈಫೈ, ಬ್ಲೂಟೂತ್ ಸಿಗ್ನಲ್ ಆದರೆ ಸ್ಟೇಬಲ್ ಆಗಿ ಇಡುತ್ತೆ. ಮತ್ತೆ ಇದು ಡಾಟಾ ಸ್ಪೀಡ್ ಆದ್ರೆ ಕಾನ್ಸ್ಟೆಂಟ್ ಆಗಿ ಮೇಂಟೈನ್ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಮತ್ತೆ ಇನ್ನೊಂದು ಚಿಪ್ C1 chip ಆದ್ರೆ ನಾವು 16 ಸೀರೀಸ್ ನಲ್ಲಿ ನೋಡಿದ್ವಿ, ಅದನ್ನ ಈಗ ಇನ್ನ ಬೆಟರ್ ಆಗಿ ಮಾಡಿದ್ದಾರೆ. ಅಂದ್ರೆ C1X chip ನಾದ್ರೆ ಹಾಕಿದ್ದಾರೆ, ಅಡ್ವಾನ್ಸ್ಡ್ ಆಗಿ ಮಾಡಿದ್ದಾರೆ. ಇದು ಡಾಟಾ ಸ್ಪೀಡ್ ಆದ್ರೆ 2x speed ಆದ್ರೆ ಇರುತ್ತಂತ ಹೇಳ್ತಾ ಇದ್ದಾರೆ. ಮತ್ತೆ ಇದು 30% ಲೆಸ್ ಪವರ್ ನಾದ್ರೆ ಕನ್ಸ್ಯೂಮ್ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಪ್ರೋ ಮತ್ತು ಪ್ರೋ ಮ್ಯಾಕ್ಸ್ ಡಿಸೈನ್ ಚೇಂಜ್ ಮಾಡಿದ್ದಾರೆ. ಬಾಡಿ ಅಲ್ಯೂಮಿನಿಯಂ ಬಾಡಿ, ಈ ಏರಿಯಾ ಮಾತ್ರನೇ ಗ್ಲಾಸ್ ಯೂಸ್ ಮಾಡಿದ್ದಾರೆ. ಈ ಸಲ ಸಿರಮಿಕ್ 2 ಗ್ಲಾಸಸ್ ಯೂಸ್ ಮಾಡಿದ್ದಾರೆ. ಅಂದ್ರೆ ಇವ್ರು ಹೇಳ್ತಿರೋ ಪ್ರಕಾರ ಡೈಲಿ ಯೂಸರ್ಸ್ ನಲ್ಲಿ ಸ್ಕ್ರಾಚಸ್ ಕಡಿಮೆ ಆಗ್ತವಂತ. ಐಫೋನ್ ಅಂದ್ರೆ ಜಾಸ್ತಿ ಸ್ಕ್ರಾಚಸ್ ಆಗ್ತವೆ. ಬ್ಯಾಕ್ ಕ್ಯಾಮ್ರಾ ಆದ್ರೆ ಮೂರು ಕೂಡ 48 ಮೆಗಾ ಪಿಕ್ಸೆಲ್ ಆದ್ರೆ ಮೇನ್ ವೈಡ್ ಟೆಲಿಫೋಟೋ ಕೂಡ ಮೂರು ಕೂಡ 48 ಮೆಗಾ ಪಿಕ್ಸೆಲ್ ಇದೆ. ಯಾರಾದ್ರೆ ಫೋನ್ನಲ್ಲಿ ವಿಡಿಯೋಸ್ ಮಾಡ್ತಿರ್ತಾರೋ ಅವರಿಗಾದ್ರೆ ಇದು ಬಹಳ ಯೂಸ್ ಆಗುತ್ತೆ ಈ ಕ್ಯಾಮ್ರಾಸ್ ಅನ್ನೋವು. ಈ ಸಲ ಆದ್ರೆ ಡ್ಯೂಯಲ್ ಕ್ಯಾಪ್ಚರ್ ಕ್ಯಾಮ್ರಾ ಆದ್ರೆ ತಂದಿದ್ದಾರೆ. ನಾವಾದ್ರೆ ಆಂಡ್ರಾಯ್ಡ್ ನಲ್ಲಿ ಯಾವಾಗ್ಲಿಂದನೂ ನೋಡ್ತಿದೀವಿ. ಈ ಸಲ ಆದ್ರೆ ಅವರು ಡ್ಯೂಯಲ್ ಕ್ಯಾಪ್ಚರ್ ಆದ್ರೆ ಐಫೋನ್ ಅಲ್ಲಿ ಈ ಸಲ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅಂದ್ರೆ 17 ಸೀರೀಸ್ ನಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಪ್ರೋ ಮತ್ತು ಪ್ರೋ ಮ್ಯಾಕ್ಸ್ ಆದ್ರೆ 4 to 5 grams ಆದ್ರೆ ವೇಟ್ ಕೂಡ ಇನ್ಕ್ರೀಸ್ ಆಗಿದೆ. ಇದೆಲ್ಲ ಐಫೋನ್ ಬಗ್ಗೆ ಇನ್ಫಾರ್ಮೇಷನ್ ವಿಡಿಯೋ ಆಯಿತು. ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you for watching. Bye.